ಆತ್ಮೀಯರೇ, ತಮಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂಥ ವಿಡಿಯೋ ರಚಿಸಿದ್ದೇನೆ. ಇಲ್ಲಿ ಭಾರತದ ವಿವಿಧ ಸಾಮ್ರಾಜ್ಯಗಳು, ಅದರ ರಾಜಧಾನಿ, ಸ್ಥಾಪಕ ದೊರೆ ಹಾಗೂ ಆ ರಾಜಮನೆತನದ ಪ್ರಸಿದ್ಧ ಅರಸರ ಬಗ್ಗೆ ಮಾಹಿತಿ ಇದೆ. ಮೊದಲಿಗೆ ಮಗಧ ಸಾಮ್ರಾಜ್ಯ, ಇದರ ರಾಜಧಾನಿ ರಾಜಗೀರ್, ಸ್ಥಾಪಕ ದೊರೆ ಬಿಂಬಿಸಾರ, ಪ್ರಸಿದ್ಧ ಅರಸ ಅಜಾತಶತ್ರು. ನಂದ ಸಾಮ್ರಾಜ್ಯ, ಇದರ ರಾಜಧಾನಿ ಪಾಟಲಿಪುತ್ರ, ಸ್ಥಾಪಕ ದೊರೆ ಮಹಾಪದ್ಮನಂದ, ಪ್ರಸಿದ್ಧ ಅರಸ ಧನನಂದ. ಮೌರ್ಯ ಸಾಮ್ರಾಜ್ಯ, ಇದರ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರ, ಸ್ಥಾಪಕ ದೊರೆ ಚಂದ್ರಗುಪ್ತ ಮೌರ್ಯ, ಪ್ರಸಿದ್ಧ ಅರಸ ಅಶೋಕ ಮಹಾರಾಜ. ಶುಂಗ ಮನೆತನ, ಇವರ ರಾಜಧಾನಿ ಪಾಟಲಿಪುತ್ರ, ಸ್ಥಾಪಕ ದೊರೆ ಪುಷ್ಯಮಿತ್ರ ಶುಂಗ, ಪ್ರಸಿದ್ಧ ಅರಸ ಅಗ್ನಿಮಿತ್ರ. ಗುಪ್ತ ಸಾಮ್ರಾಜ್ಯ, ಇವರ ರಾಜಧಾನಿ ಪಾಟಲಿಪುತ್ರ ಹಾಗೂ ಉಜ್ಜಯಿನಿ, ಸ್ಥಾಪಕ ದೊರೆ ಒಂದನೇ ಚಂದ್ರಗುಪ್ತ, ಪ್ರಸಿದ್ಧ ಅರಸರು ಸಮುದ್ರಗುಪ್ತ ಹಾಗೂ ಎರಡನೇ ಚಂದ್ರಗುಪ್ತ. ದಕ್ಷಿಣ ಭಾರತದ ಪ್ರಸಿದ್ಧ ರಾಜಮನೆತನಗಳು ಶಾತವಾಹನ, ಇದರ ರಾಜಧಾನಿ ಪ್ರತಿಷ್ಠಾನ ಅಥವಾ ಪೈಥಾನ, ಸ್ಥಾಪಕ ದೊರೆ ಸಿಮುಖ, ಪ್ರಸಿದ್ಧ ಅರಸ ಗೌತಮಿಪುತ್ರ ಶಾತಕರ್ಣಿ. ಪಲ್ಲವರು, ಇವರ ರಾಜಧಾನಿ ಕಾಂಚೀಪುರಂ, ಸ್ಥಾಪಕ ದೊರೆ ಶಿವಸ್ಕಂದವರ್ಮ, ಪ್ರಸಿದ್ಧ ದೊರೆ ಒಂದನೇ ನರಸಿಂಹವರ್ಮನ್. ಚೋಳರು, ಚಾಲುಕ್ಯರು, ಇವರ ರಾಜಧಾನಿ ಬಾದಾಮಿ, ಸ್ಥಾಪಕ ದೊರೆ ರಾಜ ಜಯಸಿಂಹ, ಪ್ರಸಿದ್ಧ ಅರಸ ಇಮ್ಮಡಿ ಪುಲಕೇಶಿ. ರಾಷ್ಟ್ರಕೂಟರು, ಇವರ ರಾಜಧಾನಿ ಮಾನ್ಯಖೇಟ, ಸ್ಥಾಪಕ ದೊರೆ ದಂತಿದುರ್ಗ, ಪ್ರಸಿದ್ಧ ಅರಸ ಒಂದನೇ ಅಮೋಘ ವರ್ಷ. ಹೊಯ್ಸಳರು, ಇವರ ರಾಜಧಾನಿ ದ್ವಾರಸಮುದ್ರ ಅಥವಾ ಹಳೆಬೀಡು, ಸ್ಥಾಪಕ ದೊರೆ ಎರಡನೇ ನೃಪಕಾಮ, ಪ್ರಸಿದ್ಧ ಅರಸ ವಿಷ್ಣುವರ್ಧನ. ಚೋಳರು, ಇವರ ರಾಜಧಾನಿ ತಂಜಾವೂರು, ಸ್ಥಾಪಕ ದೊರೆ ವಿಜಯಾಲಯ ಚೋಳ, ಪ್ರಸಿದ್ಧ ಅರಸ ಒಂದನೇ ರಾಜರಾಜ ಚೋಳ ಹಾಗೂ ಒಂದನೇ ರಾಜೇಂದ್ರ. ವಿಜಯನಗರ ಸಾಮ್ರಾಜ್ಯ, ಇದರ ರಾಜಧಾನಿ ಹಂಪಿ, ಸ್ಥಾಪಕರು ಒಂದನೇ ಹರಿಹರ ಹಾಗೂ ಒಂದನೇ ಬುಕ್ಕರಾಯ. ಪ್ರಸಿದ್ಧ ಅರಸರು ಕೃಷ್ಣದೇವರಾಯ. ಮರಾಠರು ಇವರ ಪ್ರಾರಂಭಿಕ ರಾಜಧಾನಿ ಪುಣೆ, ನಂತರ ರಾಯಗಢ ಕೂಡ ರಾಜಧಾನಿ. ಸ್ಥಾಪಕ ಶಿವಾಜಿ ಮಹಾರಾಜ. ಪ್ರಸಿದ್ಧ ಅರಸರು ಶಾಂಭಾಜಿ ಮಹಾರಾಜ್. ಮೊಘಲರು ಇವರ ರಾಜಧಾನಿ ಆಗ್ರಾ. ಸ್ಥಾಪಕ ದೊರೆ ಬಾಬರ್. ಪ್ರಸಿದ್ಧ ಅರಸರು ಅಕ್ಬರ್. ದೆಹಲಿ ಸುಲ್ತಾನರು ಇವರ ರಾಜಧಾನಿ ದೆಹಲಿ. ಸ್ಥಾಪಕ ಕುತ್ಬುದ್ದೀನ್ ಐಬಕ್. ಪ್ರಸಿದ್ಧ ಅರಸ ಅಲ್ಲಾವುದ್ದೀನ್ ಖಿಲ್ಜಿ. ಸಿಖ್ಖರು ಇವರ ರಾಜಧಾನಿ ಲಾಹೋರ್. ಸ್ಥಾಪಕ ದೊರೆ ಮಹಾರಾಜ ರಣಜಿತ್ ಸಿಂಗ್. ಪ್ರಸಿದ್ಧ ಅರಸ ಕೂಡ. ಅಹೋಮ್ ಇವರ ರಾಜಧಾನಿ ಚರಾಯ್ಡಾಯ್. ಇದು ಪ್ರಾರಂಭಿಕ ರಾಜಧಾನಿ. ನಂತರ ಅನೇಕ ಹಂತಗಳಲ್ಲಿ ಇವರು ಆರು ರಾಜಧಾನಿಯನ್ನು ಬದಲಾಯಿಸಿಕೊಂಡಿದ್ದಾರೆ. ಸ್ಥಾಪಕ ದೊರೆ ಸುಕಪ. ಪ್ರಸಿದ್ಧ ಅರಸ ಚಕ್ರಧ್ವಜ ಸಿಂಗ್, ಉದಯಾದಿತ್ಯ ಸಿಂಗ್, ಗದಾಧರ ಮೊದಲಾದವರು. ಒಡಿಸ್ಸಾದ ಗಜಪತಿ ಇವರ ರಾಜಧಾನಿ ಕಟಕ್. ಸ್ಥಾಪಕ ದೊರೆ ಕಪಿಲೇಂದ್ರ ದೇವ. ಪ್ರಸಿದ್ಧ ಅರಸ ಪ್ರತಾಪರುದ್ರದೇವ. ಪಾಲರು ಇವರ ರಾಜಧಾನಿ ಪಾಟಲಿಪುತ್ರ. ಸ್ಥಾಪಕ ದೊರೆ ಗೋಪಾಲ. ಪ್ರಸಿದ್ಧ ಅರಸ ಧರ್ಮಪಾಲ. ಸೇನರು ಇವರ ರಾಜಧಾನಿ ನಬದ್ವೀಪ್. ಸ್ಥಾಪಕ ದೊರೆ ಹೇಮಂತ ಸೇನ. ಪ್ರಸಿದ್ಧ ಅರಸ ಲಕ್ಷ್ಮಣ ಸೇನ. ಕದಂಬರು ಇವರ ರಾಜಧಾನಿ ಬನವಾಸಿ. ಸ್ಥಾಪಕರು ಮಯೂರ ಶರ್ಮ. ಪ್ರಸಿದ್ಧ ಅರಸರು ಕಾಕುತ್ಸವರ್ಮ. ಗಂಗರು ಇವರ ರಾಜಧಾನಿ ತಲಕಾಡು. ಸ್ಥಾಪಕ ದೊರೆ ಕೊಂಕಣಿವರ್ಮನ್ ಮಾಧವನ್. ಪ್ರಸಿದ್ಧ ಅರಸ ದುರ್ವಿನೀತ. ಕಲ್ಯಾಣಿಯ ಚಾಲುಕ್ಯರು ಇವರ ರಾಜಧಾನಿ ಕಲ್ಯಾಣಿ. ಸ್ಥಾಪಕ ದೊರೆ ಎರಡನೇ ತೈಲಪ. ಪ್ರಸಿದ್ಧ ಅರಸ ಆರನೇ ವಿಕ್ರಮಾದಿತ್ಯ. ಒಡೆಯರ್ ಇವರ ರಾಜಧಾನಿ ಮೈಸೂರು. ಸ್ಥಾಪಕ ದೊರೆ ಒಂದನೇ ರಾಜ ಒಡೆಯರ್. ಪ್ರಸಿದ್ಧ ಅರಸರು ಚಿಕ್ಕದೇವರಾಜ ಒಡೆಯರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮೊದಲಾದವರು. ಬಹುಮನಿ ಸಾಮ್ರಾಜ್ಯ ಇವರ ರಾಜಧಾನಿ ಕಲಬುರಗಿ. ಸ್ಥಾಪಕ ದೊರೆ ಅಲ್ಲಾವುದ್ದೀನ್ ಬಹುಮನ್ ಶಾ. ಪ್ರಸಿದ್ಧ ಅರಸ ಮೊಹಮ್ಮದ್ ಗವಾನ್. ಆತ್ಮೀಯರೇ, ಇನ್ನಷ್ಟು ಜ್ಞಾನಾತ್ಮಕ ವಿಡಿಯೋಗಳೊಂದಿಗೆ ಮುಂದಿನ ಸಲ ಭೇಟಿಯಾಗೋಣ.